ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಹಿಟ್ಲರ್ ಕಲ್ಯಾಣ. ಸಿಂಹದ ಗರ್ಜನೆಯಂತೆ ಬಂದ ಅವನ ಧ್ವನಿಗೆ ಬೆಚ್ಚಿ ಬಿದ್ದು ಕಣ್ಣು ತೆರೆದು ಭಯದಿಂದ ನಾನು ಏನು ಸುಳ್ಳು ಹೇಳಿದೆ ಸೌರಭ್ ಅವರೇ ಅಂತ ತೊದಲುತ್ತಾ ಹೇಳಿದ್ಲು ಅಕ್ಷತಾ. ಹಿಂದಿಂದ ಅಕ್ಷತಾಳ ಕೂದಲಿನಲ್ಲಿ ಕೈ ಹಾಕಿದ ಸೌರಭ್ ಮುಖವನ್ನು ತನ್ನ ಮುಖಕ್ಕೆ ಹತ್ತಿರ ಎಳೆದುಕೊಂಡು ತನ್ನ ಕಣ್ಗಳಲ್ಲಿ ನೋಡ್ತಾ, ನಿನ್ನೆ ಗಾಯ ಹೇಗೆ ಆಯಿತು ಎಂದು ಕೇಳಿದನು ಸೌರಭ್. ರೋಷದಿಂದ ತಾಗಿದ ಅವನ ನೋಟಕ್ಕೆ ಹೆದರಿ ಮಾತನ್ನು ಅಲ್ಲಿಗೆ ನಿಲ್ಲಿಸಿದ್ಲು ಅಕ್ಷತಾ. ನಾಚಿಕೆ ಆಗೋದಿಲ್ವೇ ನಿನಗೆ? ಆ ವಿಕ್ರಾಂತ್ ಹೆದರಿ ಕೈನ ಕುಯ್ಕೊಂಡಿದ್ದಲ್ದೆ ನಾಳೆ ಬೆಳಗ್ಗೆ ಅವನು ನನ್ನ ಮಗುವನ್ನು ಕೊಂದುಬಿಡು ಅಂದರೆ ಕೂಡ ಕೊಂದುಬಿಡ್ತೀಯ, ಕೊಂದರೂ ಕೊಲ್ತೀಯ. ಅವನು ಹೇಳಿದರೆ ನನ್ನನ್ನೇ ಕೊಲ್ಲಲು ಪ್ರಯತ್ನಿಸಿದವಳು ನೀನು ಅಲ್ವೇ? ಇನ್ನು ನನ್ನ ಮಗು ಒಂದು ಲೆಕ್ಕವೇ ನಿನಗೆ? ಅದಕ್ಕಾಗಿಯೇ ನನ್ನ ಮಗು ಹುಟ್ಟಿದ ಮೇಲೆ ಆ ಯಾರೋ ಹೇಳಿದ ಎಂದು ನನ್ನ ಮಗುವನ್ನು ಕೊಲ್ಲೋದಕ್ಕಿಂತ ಮೊದಲೇ ಗರ್ಭಪಾತ ಮಾಡಿಸಿದರೆ ನನಗೆ ಈ ನೋವೆಲ್ಲ ಇರೋದಿಲ್ವಲ್ಲ ಎಂದನು ಸೌರಭ್. ಸೌರಭ್ನ ಧ್ವನಿಯಲ್ಲಿ ವ್ಯಂಗ್ಯದ ಜೊತೆ ನೋವು ಕೂಡ ಅಸಹ್ಯ ಕೂಡ ಸ್ಪಷ್ಟವಾಗಿ ಪ್ರತಿಧ್ವನಿಸ್ತಾ ಇದ್ದರೆ ನೋವಿನಿಂದ ತಲೆ ತಗ್ಗಿಸಿದ್ಲು ಅಕ್ಷತಾ. ಮತ್ತೆ ತಕ್ಷಣ ತನ್ನ ಮನಸ್ಸಿನಲ್ಲಿ ಅಂದರೆ ನಾನು ಸೌರಭ್ ಅವರನ್ನು ಯಾವ ಪರಿಸ್ಥಿತಿಯಲ್ಲಿ ಶೂಟ್ ಮಾಡಿದೆ ಎಂದು ಅವರಿಗೆ ತಿಳಿದಿದೆಯೇ? ಅಲ್ಲದೆ ವಿಕ್ರಾಂತ್ ಈ ರೂಮಿಗೆ ಬಂದಿದ್ದು ಕೂಡ ಸೌರಭ್ ತಿಳ್ಕೊಂಡಿದೆಯೇ ಅಂತ ಅಂದ್ಕೊಳ್ತಿದ್ದಂತೆ ಅಕ್ಷತಾಳ ಬೆನ್ನಿಂದ ನಡುಕ ಶುರುವಾಯಿತು. ಪೆಟ್ಟಿಗೆ ಗಡಗಡ ಅಂತ ನಡುಗಿ ಹೋಯಿತು ಭಯದಿಂದ. ಅಕ್ಷತಾಳ ಭಯವನ್ನು ನೋಡಿ ಮತ್ತೆ ಅವನಿಗೆ ಉನ್ಮಾದ ಹೆಚ್ಚಾಯಿತು. ಆದರೆ ಹಿಂದಿನ ಪೆಟ್ಟೆ ಇನ್ನೂ ಮಾಸಿ ಹೋಗಿಲ್ಲ. ನಾಲ್ಕು ಬೆರಳುಗಳ ಗುರುತುಗಳು ಇನ್ನೂ ಸ್ಪಷ್ಟವಾಗಿ ಅವಳ ಕೆನ್ನೆಯಲ್ಲಿ ಕಾಣ್ತಾ ಇವೆ. ಅವಳ ಕೆನ್ನೆಯ ಮೇಲೆ ಅದನ್ನು ನೋಡಿ ಅವಳನ್ನು ಮತ್ತೆ ಹೊಡೆಯಲಾರದೆ ಅವಳ ಭಯವನ್ನು ನೋಡಿ ಅಸಹ್ಯವಾಗಿ ತನ್ನ ನೋಟವನ್ನು ಅವಳ ಕಡೆಯಿಂದ ಪಕ್ಕಕ್ಕೆ ತಿರುಗಿಸಿದನು ಸೌರಭ್. ಸೌರಭ್ ಎಷ್ಟೇ ಬೈದರೂ ಕೊನೆಗೆ ಒಂದು ಪೆಟ್ಟು ಹಾಕಿದರೂ ಕೂಡ ಸಹಿಸಿಕೊಳ್ಳುವ ಅಕ್ಷತಾಳಿಗೆ ಅವನ ಅಸಹ್ಯದ ನೋಟಗಳನ್ನು ಮಾತ್ರ ತಡೆದುಕೊಳ್ಳಲು ಸಾಧ್ಯ ಆಗಲಿಲ್ಲ. ತಕ್ಷಣ ಅವಳನ್ನು ತನ್ನ ಅಂಗೈಗಳಿಂದ ಅವನ ಮುಖವನ್ನು ಹಿಡಿದು ತನ್ನ ಕಡೆ ನೋಡುವಂತೆ ಮಾಡಿ, ಪ್ಲೀಸ್ ಸೌರಭ್ ಅವರೇ, ನೀವು ಹಾಗೆ ನನ್ನಿಂದ ನೋಟವನ್ನು ತಿರುಗಿಸಬೇಡಿ ಅಂದ್ಲು ಬಿಕ್ಕುತ್ತಾ. ಬಿಡು ಎಂದನು ಸೌರಭ್ ಕೋಪದಿಂದ ಅಕ್ಷತಾಳ ಕೂದಲನ್ನು ಬಿಟ್ಟು. ಅವನ ಮುಖವನ್ನು ಹಿಡಿದಿದ್ದ ಅವಳ ಕೈಗಳನ್ನು ಬೇರ್ಪಡಿಸುತ್ತಾ ಸೌರಭ್ನ ಧ್ವನಿಗೆ ಹೆದರಿದ ಅಕ್ಷತಾ ಅವನ ಮುಖವನ್ನು ಬಿಟ್ಟು ಎದೆಯ ಬಳಿ ಶರ್ಟನ್ನು ಗಟ್ಟಿಯಾಗಿ ಎರಡೂ ಕೈಗಳಲ್ಲಿ ಬಂಧಿಸಿ ಎದೆಯಲ್ಲಿ ಮುಖವನ್ನು ಅಡಗಿಸ್ಕೊಂಡ್ಳು. ಸೌರಭ್ ಅವಳ ಭುಜದ ಮೇಲೆ ಕೈ ಹಾಕಿ ದೂರ ಮಾಡಲು ನೋಡಿದನು. ಆದರೆ ಪ್ಲೀಸ್ ಸೌರಭ್ ಅವರೇ, ನನ್ನನ್ನು ದೂರ ಮಾಡಬೇಡಿ ಎಂದು ಅಳ್ತಾನೆ ಅವನಿಂದ ದೂರ ಸರಿಯದೆ ಇನ್ನಷ್ಟು ಅವನ ಎದೆಯಲ್ಲಿ ಒರಗಿಕೊಂಡ್ಳು ಅಳ್ತಾ ಅಕ್ಷತಾ. ಏಯ್ ಬಿಡೆ, ಹೀಗೆ ಅತ್ತು ಅತ್ತು ನನಗೆ ಇನ್ನಷ್ಟು ಹುಚ್ಚು ಹಿಡಿಸ್ಬೇಡ, ನಾಳೆ ಗರ್ಭಪಾತಕ್ಕೆ ಸಿದ್ಧವಾಗಿರು ಹೋಗು ಎಂದನು ಸೌರಭ್ ಕೋಪದಿಂದಾನೆ. ನಾನು ಸತ್ರು ಕೂಡ ಅದಕ್ಕೆ ಒಪ್ಕೊಳ್ಳೋದಿಲ್ಲ ಅಂದ್ಲು ಅಕ್ಷತಾ.
ಅವನಿಂದ ದೂರವಾಗದೇನೆ. ನಿನ್ನಂತಹ ಎದುರುಗುಳಿಯ ಹೊಟ್ಟೆಯಲ್ಲಿ ನನ್ನ ಮಗು ಬೆಳೆಯಲು ನಾನು ಖಂಡಿತ ಒಪ್ಪೋದಿಲ್ಲ. ನಾನೇನು ಅಷ್ಟೊಂದು ಹೆದರುಗುಳಿಯಲ್ಲ. ನನ್ನ ದಾರಿಗೆ ಬಂದರೆ ನಾನು ಸುಮ್ಮನೆ ಇದೆಯೇನೋ ಏನೋ. ನನ್ನ ಮಗು ಮತ್ತು ನನ್ನ ಗಂಡನ ದಾರಿಗೆ ಬಂದರೆ ಸುಮ್ಮನಿರೋದಿಲ್ಲ ನಾನು ಅಂದ್ಲು ಅಕ್ಷತಾ.
ಏನು ಏನು ಮಾಡ್ತೀಯಾ? ಈಗೋ ಹೀಗೆ ನಿನ್ನನ್ನು ನೀನೇ ಗಾಯಪಡಿಸ್ಕೊಳ್ತೀಯ ಅಷ್ಟೇ ತಾನೇ ಅಲ್ವೇ ಅಂದನು ವ್ಯಂಗ್ಯವಾಗಿ ಸೌರಭ್. ಅದಕ್ಕಾಗಿಯೇ ನಾನು ನಿಮ್ಮ ಜೊತೆ ಬರ್ತೇನೆ ಅಂದೆ, ನೀವೇ ನನ್ನನ್ನು ಕರ್ಕೊಂಡು ಹೋಗಲಿಲ್ಲ ಅಂದ್ಲು ದೂರು ಹೇಳುವಂತೆ ಅವನಿಗೆ. ನಿನ್ನನ್ನು ಪ್ರತಿ ನಿಮಿಷ ನನ್ನ ನಡುವಿನಲ್ಲಿ ಗಟ್ಟಿ ಹಾಕ್ಕೊಂಡು ಇರಲು ನಾನೇನು ಕೆಲಸ ಇಲ್ದವನು ಅಂತ ಅಂದ್ಕೊಂಡ್ಯಾ ಎಂದು ವ್ಯಂಗ್ಯವಾಗಿ ಅಂದನು ಸೌರಭ್. ಪ್ರೀತಿ ಇದೆಯಲ್ಲ ಎಂದು ಮುದ್ದಾಗಿ ಹೇಳಿದ್ಲು ಅಕ್ಷತಾ. ಅಕ್ಷತಾಳ ಉತ್ತರಕ್ಕೆ ಸೌರಭ್ ಕೋಪದಿಂದ, ಯಾರೇ ಹೇಳಿದರೆ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ? ನನಗೇನು ನಿನ್ನ ಮೇಲೆ ಪ್ರೀತಿ ಇಲ್ಲ. ನಿಜ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲದೆ ಇದ್ದಿದ್ರೆ ಹಾಗಿದ್ದರೆ ನಿಮ್ಮನ್ನು ಶೂಟ್ ಮಾಡಿದ ನನ್ನನ್ನು ಯಾಕೆ ಮತ್ತೆ ಮನೆಗೆ ಕರ್ಕೊಂಡು ಬಂದ್ರಿ ಅಂದ್ಲು ಅಕ್ಷತಾ ಅವನಿಂದ ದೂರ ಸರಿಯದೇನೆ. ಅದು ನಿನಗಾಗಿಯೇ, ನಿನ್ನ ಮೇಲಿನ ಪ್ರೀತಿಯಿಂದಾಗಲೇ ಅಲ್ಲ, ನನ್ನ ಮಗುವಿಗಾಗಿ, ನೀನು ನನಗೆ ಬರೆದುಕೊಟ್ಟ ಒಪ್ಪಂದಕ್ಕಾಗಿ ಅಂದನು ಸೌರಭ್. ಹಾಗಾದರೆ ಮಗು ಇಲ್ಲ ಎಂದು ಅವ್ರು ಹೇಳಿದಾಗ ನನ್ನನ್ನು ಯಾಕೆ ಆಗಲೇ ನೀವು ಕೊಲ್ಲದೆ, ಕನಿಷ್ಠ ಅಲ್ಲಿಯೇ ಬಿಡದೆ ಯಾಕೆ ಜೊತೆಯಲ್ಲಿ ಕರ್ಕೊಂಡು ಬಂದ್ರಿ? ಏಯ್, ನೀನು ಮ್ಯಾಟರ್ನ ಡೈವರ್ಟ್ ಮಾಡೋಕ್ಕೆ ಹೋಗಬೇಡ. ನಾನೇನು ಡೈವರ್ಟ್ ಮಾಡ್ತಾ ಇಲ್ಲ ಸೌರಭ್. ಹಾಗಾದರೆ ನೀನು ಯಾಕೆ ಅವನನ್ನು ನೋಡಿ ಅಷ್ಟೊಂದು ಭಯಪಡ್ತಾ ಇದೀಯಾ? ನಿನ್ನ ಹೊಟ್ಟೆಯಲ್ಲಿ ಮಗು ಇದೆ ಎಂಬ ವಿಷಯವನ್ನು ಮರೆತು ನಿನ್ನನ್ನು ನೀನೇ ಕೊಲ್ಲುವಷ್ಟು ಭಯ ಯಾಕೆ ನಿನಗೆ? ಅವನು ನಿನಗೆ ಏನಾದರೂ ಮಾಡ್ತಾನೆ ಅಂತನಾ? ನೀನು ಇರೋದು ನನ್ನ ಮನೆಯಲ್ಲಿ ಎಂದು ತಿಳಿದಿದ್ರೂ ಕೂಡ ಅವನು ನಿನಗೆ ಏನು ಮಾಡ್ತಾನೆ ಎಂದು ಭಯಪಟ್ಟೆ. ಅಂದರೆ ಏನು ನಿನ್ನ ಉದ್ದೇಶ? ನನ್ನ ಮೇಲೆ ನಂಬಿಕೆ ಇಲ್ಲದೆಯೇ ಅಥವಾ ನಾನು ಏನು ಕಿತ್ತು ಹಾಕಲಾರೆ ಎಂದು ತಿಳಿದಿದೆಯೇ? ಅಕ್ಷತಾ ಅವನ ಬಾಯಿ ಮೇಲೆ ಕೈ ಅಡ್ಡ ಇಟ್ಟು, ಹಾಗೆ ಅನ್ಬೇಡಿ ಸೌರಭ್ ಅವರೇ, ನನಗೇನು ಆ ವಿಷಯದಲ್ಲಿ ಭಯ ಇಲ್ಲ. ನನಗೆ ಗೊತ್ತು ನೀವು ಇರುವಾಗ ಅವನು ನನ್ನ ನೆರಳನ್ನು ಕೂಡ ಮುಟ್ಟಲಾರ. ನನಗೆ ನನಗಿಂತ ನಿಮ್ಮ ಮೇಲೆ ತುಂಬಾ ನಂಬಿಕೆ. ಆ ವಿಷಯ ನಿಮಗೂ ಗೊತ್ತು ಸೌರಭ್ ಅವರೇ. ಹೌದು ಹೌದು, ನಿನಗೆ ಸ್ವಲ್ಪವೂ ಭಯ ಇಲ್ಲ, ಅಲ್ಲದೆ ನನ್ನ ಮೇಲೆ ತುಂಬ ನಂಬಿಕೆ. ಅದಕ್ಕೆ ಬೆಳಗ್ಗೆ ನನ್ನ ಜೊತೆ ಬರ್ತೇನೆ ಎಂದು ಹಿಂದೆ ಬಿದ್ದೆ. ನಾನೇನು ಅದಕ್ಕಾಗಿ ಹೆದರಲಿಲ್ಲ. ಹಾಗಾದರೆ ಈ ಗಾಯವೇನು? ಅಂದರೆ ಆಗ ನೀವು ಇಲ್ಲಿ ಇರಲಿಲ್ವಲ್ವೇ, ಅದಕ್ಕೆ ಭಯ ಆಯಿತು. ಹಾಗೆ ನಿನಗೆ ಭಯವಾದ ಪ್ರತಿ ಬಾರಿ ನನ್ನನ್ನಾದರೂ ಇಲ್ಲ ನಿನ್ನನ್ನಾದರೂ ಕೊಲ್ತಲೇ ಇರ್ತೀಯ ನೀನು. ನಾನು ಮಾಡಿದ್ರಿಂದ ಆಗ ನಿಮಗೆ ಈಗ ನನಗೆ ಪ್ರಾಣ ಹೋಗುವಷ್ಟು ಅಪಾಯ ಏನಿಲ್ಲ ಎಂದು ನಿಮಗೆ ತಿಳಿದಿದೆ ಅಲ್ವೇ? ನೋಡು ಅಕ್ಷತಾ, ಹುಚ್ಚು ಹುಚ್ಚಾಗಿ ಮಾತಾಡಬೇಡ ಡಸ್ಕಿ. ನೀನು ಏನು ಇನ್ನೂ ಚಿಕ್ಕ ಹುಡುಗಿಯಲ್ಲ. ನೀನು ಮಾಡ್ತಾ ಇರೋ ತಪ್ಪು ಚಿಕ್ಕದು ಕೂಡ ಅಲ್ಲ.
ನಿನ್ನ ಹೊಟ್ಟೆಯಲ್ಲಿ ಈಗ ಒಂದು ಪ್ರಾಣ ಉಸಿರು ಪಡಿತಾ ಇದೆ. ನಿನ್ನ ಉಸಿರೇ ಉಸಿರಾಗಿ ನಿನ್ನ ರಕ್ತ ಮಾಂಸಗಳಿಂದ ಒಂದು ಮಗು ರೂಪವನ್ನು ತಾಳ್ತಾ ಇದೆ. ನಿನ್ನ ಅರ್ಥವಿಲ್ಲದ ಅನುಮಾನಗಳು, ಅನಾವಶ್ಯಕ ಭಯಗಳಿಂದ ನಿನ್ನನ್ನು ನೀನೇ ಅಲ್ಲದೆ ನಿನ್ನಲ್ಲಿ ಬೆಳೀತಾ ಇರುವ ನನ್ನ ಪ್ರಾಣಕ್ಕೂ ಕೂಡ ಅಪಾಯವನ್ನು ತಂದಿಡ್ತಾ ಇದೀಯಾ ಎಂದು ಕೋಪದಿಂದ ಅಂದನು ಸೌರಭ್. ಸೌರಭ್ನ ಮಾತುಗಳನ್ನ ಕೇಳ್ತಾ ಇದ್ರೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಅವಳಿಗೆ ಅರ್ಥ ಆಗ್ತಾ ಇದ್ರೆ, ಕ್ಷಮಿಸಿ ಸೌರಭ್, ನಾನು ಮಾಡಿದ್ದು ತಪ್ಪೇ, ಆದರೆ ನಾನು ಆ ತಪ್ಪನ್ನು ಬೇಕಂತಲೇ ಮಾಡಲಿಲ್ಲ. ಆ ಕ್ಷಣದಲ್ಲಿ ಭಯದಿಂದ ನಾನು ಏನು ಮಾಡ್ತಾ ಇದ್ದೇನೆ ಎಂದು ಮರ್ತು ಹೋಗಿಬಿಟ್ಟಿದ್ದೆ. ಹಾಗೆ ನಿನಗೆ ಭಯವಾದ ಪ್ರತಿ ಬಾರಿ ನನ್ನನ್ನಾದರೂ ಇಲ್ಲ ನಿನ್ನನ್ನಾದರೂ ಇಲ್ದಿದ್ರೆ ನಮ್ಮ ಮಗುವಿನ ಪ್ರಾಣವನ್ನಾದರೂ ಹೀಗೆ ಅಪಾಯದಲ್ಲಿ ಇಡ್ತೀಯಾ ಇನ್ನು ಸೌರಭ್ಗೆ ಹೇಳಲು ತನ್ನ ಬಳಿ ಸರಿಯಾದ ಉತ್ತರ ಇರಲಿಲ್ಲ ಅಕ್ಷತಾಳಿಗೆ. ಯಾಕೆ ಅಂದರೆ ತಾನು ಮಾಡಿದ್ದು ತಪ್ಪು ಎಂದು ಅವಳಿಗೆ ತಿಳಿದಿತ್ತು. ಆದ್ದರಿಂದ ತಲೆನ ತಗ್ಗಿಸಿದ್ಲು ಮೌನವಾಗಿ. ನನ್ನ ಪ್ರಶ್ನೆಗೆ ಈಗಿನ ಪರಿಸ್ಥಿತಿಗೆ ನಿನ್ನ ಮೌನ ಅಳು ಉತ್ತರಗಳಲ್ಲ ಅಕ್ಷತಾ. ಅಂದರೆ ನಿನ್ನ ಭಯಕ್ಕಾಗಿ ಯಾರೋ ಒಬ್ಬರ ಪ್ರಾಣವನ್ನು ತೆಗೆದುಕೊಳ್ಳುವ ಹಕ್ಕನ್ನು ನಿನಗೆ ಯಾರಾದರೂ ಕೊಟ್ಟಿದ್ದಾರಾ? ನಾನು ಮಾಡಿದ್ರಿಂದ ಆಗ ನಿಮಗೆ ಈಗ ನನಗೆ ಪ್ರಾಣ ಹೋಗುವಷ್ಟು ಅಪಾಯ ಇಲ್ಲ ಎಂದು ನಿಮಗೆ ತಿಳಿದಿದೆ ಅಲ್ವೇ ಸೌರಭ್ ಅವರೇ? ಯಾಕೆ ನನ್ನನ್ನು ಕೊಲೆಗಾರ್ತಿಯಂತೆ ನೋಡ್ತಾ ಇದ್ದೀರಿ ಅಂದ್ಲು. ಇದೆಲ್ಲ ಬೇಡ ಅಕ್ಷತಾ, ನನಗೆ ಇಷ್ಟು ಬೇಡಿಕೊಂಡು ಸಮಾಧಾನಪಡಿಸಿ ಕೇಳುವ ಅಭ್ಯಾಸ ಇಲ್ಲ. ಆದರೆ ನಾನು ನಿನ್ನನ್ನು ನಂಬಿದೆ, ಈಗಲೂ ಕೂಡ ನಂಬ್ತಾ ಇದ್ದೇನೆ. ಅದಕ್ಕಾಗಿಯೇ ಇಷ್ಟು ಕೂಲಾಗಿ ಕೇಳ್ತಾ ಇದ್ದೇನೆ. ನಿಜವಾಗಿಯೂ ಏನು ನಡೀತು? ಅವನನ್ನು ನೋಡಿ ನೀನು ಯಾಕೆ ಅಷ್ಟೊಂದು ಭಯ ಪಡ್ತಾ ಇದೀಯಾ? ಆ ವಿಡಿಯೋದಲ್ಲಿ ಏನಿದೆ ಎಂದು ನೇರವಾಗಿ ಪಾಯಿಂಟ್ಗೆ ಬಂದನು ಸೌರಭ್. ವಿಡಿಯೋ ಎಂದಾಕ್ಷಣ ಹೃದಯ ನಿಂತಂತಾಯಿತು ಅಕ್ಷತಾಳಿಗೆ. ವಿಡಿಯೋ ವಿಡಿಯೋ ಏನು ಎಂದು ತಡಬಡಾಯಿಸುತ್ತಾ ಕೇಳಿದ್ಲು ಅಕ್ಷತಾ. ಇನ್ನೂ ಹತಾಶೆ ಉತ್ತುಂಗ ಮಟ್ಟವನ್ನು ದಾಟ್ತಾ ಇದ್ರೆ ಅಲ್ಲಿವರೆಗೆ ತನ್ನ ಪರಿಸ್ಥಿತಿಗೆ ಎಷ್ಟು ಕೂಲಾಗಿ ಇರಬೇಕು ಅಂತ ಅಂದ್ಕೊಂಡ್ರೂ ಕೂಡ ಇನ್ನೂ ಕೋಪ ನಿಲ್ತಾ ಇಲ್ಲ ಅವನಿಗೆ. ಮತ್ತೆ ಅವಳ ದವಡೆಗಳನ್ನು ಒತ್ತಿ ಹಿಡಿದು, ಏನೇ ನಾಟಕ ಮಾಡ್ತಾ ಇದೀಯಾ, ನಕ್ರ ಮಾಡಬೇಡ, ನನಗೆ ಎಲ್ಲ ಗೊತ್ತು. ಅವನು ನಿನಗೆ ತೋರಿಸಿದ ವಿಡಿಯೋದಲ್ಲಿ ಏನಿದೆ ಹೇಳು. ನಿಜ ಸೌರಭ್ ಅವರೇ, ನನಗೆ ನೀವು ಏನು ಹೇಳ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ಅಂದ್ಲು. ಅಕ್ಷತಾಳಿಂದ ನಿಜ ಹೊರಬರ್ತಾ ಇಲ್ಲ ಎಂದು ಇನ್ನೂ ಕೋಪವನ್ನು ತಡೆದುಕೊಳ್ಳಲಾಗದ ಸೌರಭ್ ಮತ್ತೆ ಅಕ್ಷತಾಳ ಗಂಟಲನ್ನು ಹಿಡಿದನು. ಆದರೆ ಅರ್ಧ ನಿಮಿಷಕ್ಕೆ ಅವಳನ್ನು ನೋಡಿ ನೋವಾಯಿತು. ಕೋಪದಿಂದ ಅಕ್ಷತಾಳ ಹಾಸಿಗೆ ಮೇಲೆ ವಿಕ್ಷೇಪಿಸಿದನು, ಅಂದರೆ ತಳ್ಳಿದನು. ನೆಲಕ್ಕೆ ಬೀಳದಂತೆ ಸುರಕ್ಷಿತವಾಗಿಯೇ ಲ್ಯಾಂಡ್ ಮಾಡಿದನು ನಮ್ಮವನು. ಆದರೆ ಅವನಲ್ಲಿನ ಹತಾಶೆ ತೀರದೆ ಕೋಪವನ್ನು ಕಂಟ್ರೋಲ್ ಕೂಡ ಮಾಡಿಕೊಳ್ಳಲು ಸಿಗರೇಟ್ನ ಹಚ್ಚುತ್ತಾ ಬಾಲ್ಕನಿಗೆ ಹೋದ. 2 ನಿಮಿಷಕ್ಕೆ ಗಟ್ಟಿಯಾಗಿ ಏನೋ ಹೊಡೆಯುವ ಶಬ್ದ ಕೇಳಿ ಭಯದಿಂದ ಎದ್ದು ಹೋಗಿ ನೋಡಿಲು ಅಕ್ಷತಾ. ಅಕ್ಷತಾಗೆ ಬೀಳಬೇಕಾದಂತಹ ಪಂಚ್ಗಳೆಲ್ಲ ಕಬ್ಬಿಣದ ರೇಲಿಂಗ್ ಮೇಲೆ ಬೀಳ್ತಾ ಇದ್ರೆ ಪರಿಣಾಮವಾಗಿ ಅವನ ಕೈ ರಕ್ತಸಿಕ್ತವಾಗಿ ಬಿಳಿಯ ಕೈ ಸಂಪೂರ್ಣವಾಗಿ ಕೆಂಪಾಗಿತ್ತು. ಸಿಗರೇಟ್ನ ಪಫ್ ಸೇದ್ತಾ ಇದ್ದ ಅವನ ಕೈಯಿಂದ ಮೊಣಕೈಗೆ ರಕ್ತ ಇಳಿಯಿತು. ಇನ್ನೂ ಕಡಿಮೆಯಾಗದ ಅವನ ಕೋಪಕ್ಕೆ ಮತ್ತೊಮ್ಮೆ ಕೈ ಎತ್ತಿದನು ರೇಲಿಂಗ್ ಮೇಲೆ. ಅದನ್ನು ನೋಡಿದ ಅಕ್ಷತಾ ಅಳ್ತಾ ಹೋಗಿ ಆ ಕೈಯನ್ನು ಮಧ್ಯದಲ್ಲೇ ತಡೆದ್ಲು. ಕೋಪದಿಂದ ನೋಡಿದ ತನ್ನ ಕಡೆ ಅಕ್ಷತಾ ಆ ಹುಲಿಯನ್ನು ಲೆಕ್ಕಿಸಲೇ ಇಲ್ಲ. ಸಿಟ್ಟಿನಿಂದ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದನು ಅವನು. ಮೊಂಡುತನದಿಂದ ಆ ಕೈಯನ್ನು ಹಾಗೆಯೇ ಹಿಡ್ಕೊಂಡ್ಲು ಅಕ್ಷತಾ ಕೂಡ. ಬಿಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾನೆ ಸೌರಭ್. ಅಕ್ಷತಾ ತನ್ನ ಶಕ್ತಿಯನ್ನೆಲ್ಲ ಬಳಸಿ ಒಳಗಡೆ ಎಳೆದುಕೊಂಡು ಹೋಗಿ ಹಾಸಿಗೆ ಮೇಲೆ ಕೂರಿಸಿದ್ಲು. ಹಾಸಿಗೆ ಮೇಲೆ ಕೂರಿಸಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನು ತಂದು ಕೈನ ಕ್ಲೀನ್ ಮಾಡ್ತಾಯಿದ್ರೆ ಕೈಯನ್ನು ಸಿಟ್ಟಿನಿಂದ ಎಳೆದುಕೊಂಡು, ಇನ್ನೂ ಯಾಕೆ ಈ ನಾಟಕಗಳು, ನಿನಗೆ ಬೇಕಾಗಿದ್ದು ಕೂಡ ಇದೇ ಅಲ್ವೇ? ಪ್ಲೀಸ್ ಪ್ಲೀಸ್ ಸೌರಭ್ ಅವರೇ, ಹಾಗೆ ಅನ್ಬೇಡಿ ಎಂದು ಅಳ್ತಲೇ ಮತ್ತೆ ಸೌರಭ್ನ ಕೈ ಹಿಡಿದ್ಲು ಅಕ್ಷತಾ. ಯಾವ ಎಮೋಷನಲ್ಗೂ ಮಣಿಯದವನು ಅಕ್ಷತಾಳ ಕಣ್ಣೀರಿಗೆ ಮಣಿಯಬೇಕಾಗಿ ಬರುತ್ತದೆ ಸೌರಭ್ಗೆ. ಆದರೆ ಅಷ್ಟರಲ್ಲೇ ಮತ್ತೆ ಅವಳ ಕೈಯದು ಕಾಲು ಹಿಡಿಯುತ್ತಾನೆ ಎಂದು ಅವಳ ಮಾತುಗಳೇ ನೆನಪಾಗ್ತಾ ಇದ್ರೆ ಆ ಮಾತುಗಳು ಮಾತ್ರ ಕೋಪ ನಿಲ್ತಾನೆ ಇರಲಿಲ್ಲ ಅವನಿಗೆ. ಮತ್ತೆ ಕೇಳಿದನು, ಆ ವಿಡಿಯೋದಲ್ಲಿ ಏನಿದೆಯೇ ಹೇಳೇ ಎಂದು. ಅಕ್ಷತಾ ಅವನ ಕೈಗೆ ಕಟ್ಟು ಕಟ್ತಾ ಇದ್ಲ ಹೊರತು ಅಳ್ತಲೇ ಇದ್ಲು. ಅದರ ಬಾಯಿ ಮಾತ್ರ ಅವಳು ತೆರೀಲೇ ಇಲ್ಲ, ಆ ವಿಷಯವನ್ನು ಹೇಳಲೂ ಇಲ್ಲ. ಆ ಅಳುವನ್ನು ನೋಡ್ತಾ ಇದ್ರೆ ಇವಳು ಹೇಗಾದರೂ ಹೇಳೋ ಅಂತೆ ಇಲ್ಲ ಎಂದು ವಿಕ್ರಾಂತ್ನ ಕೊಲ್ಲಲು ಫಿಕ್ಸ್ ಆದನು ಸೌರಭ್. ತಕ್ಷಣ ಮೇಲೆ ಎದ್ದನು ವಿಕ್ರಾಂತ್ ರೂಮಿಗೆ ಹೋಗಲು. ಸೌರಭ್ ಅವರೇ, ಎಲ್ಲಿಗೆ? ಕಟ್ಟು ಕಟ್ಟುವುದು ಇನ್ನೂ ಪೂರ್ಣವಾಗಿಲ್ಲ ಅಂದ್ಲು ಅಕ್ಷತಾ. ನೀನು ಹೇಗಿದ್ರೂ ಹೇಳ್ತಾ ಇಲ್ಲ, ನೀನು ಹೇಳ್ದೇ ಇದ್ದರೆ ನನಗೆ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ ಅಂತ ಅಂದ್ಕೊಂಡ್ಯಾ? ಹೇಗೆ ತಿಳ್ಕೊಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಎಂದು ಒಂದು ರೀತಿಯಲ್ಲಿ ನಕ್ಕನು ಸೌರಭ್. ಸೌರಭ್ನ ನಗು ನೋಡಿದರೆ ಏನೋ ಮಾಡಲು ಫಿಕ್ಸ್ ಆಗಿದ್ದಾನೆ ಎಂದು ಅರ್ಥ ಆಯಿತು ಅಕ್ಷತಾಗೆ. ತಕ್ಷಣ ಎದ್ದು ನಿಂತು ತೊದಲುತ್ತಾ, ಏನು ಮಾಡಲು ಹೊರಟಿದ್ದೀರಿ ಅಂದ್ಲು ಭಯದಿಂದಾನೇ ಅಕ್ಷತಾ. ನಿನಗೆ ಅನಾವಶ್ಯಕ ಎಂದು ಎರಡು ಹೆಜ್ಜೆ ಇಡ್ತಾ ಇದ್ದಂತೆ, ಬೇಡ ಬೇಡ, ನೀವು ಈಗ ಹೊರಗಡೆ ಹೋಗಬೇಡಿ ಎಂದು ಸೌರಭ್ಗೆ ಅಡ್ಡವಾಗಿ ನಿಂತಳು. ಸೌರಭ್ ಕೋಪದಿಂದ ನೋಡಿ ತಪ್ಪಿಕೋ ಎಂದನು. ಹ್ಞೂ ಎಂದು ತಲೆ ಅಡ್ಡವಾಗಿ ಆಡಿಸಿದ್ಲು. ಪಕ್ಕಕ್ಕೆ ಹೋಗೆ, ಇಲ್ಲದೇ ಇದ್ದರೆ ನೀನು ಇಂದು ಸಾಯ್ತೀಯ ನನ್ನ ಕೈಯಲ್ಲಿ. ಅಕ್ಷತಾಳ ಭುಜಗಳನ್ನು ಹಿಡಿದು ಗಟ್ಟಿಯಾಗಿ ಒತ್ತುತ್ತಾ ಗದರಿಸಿದನು ಸೌರಭ್. ಇನ್ನೂ ವಿಷಯ ತಿಳಿದುಕೊಳ್ಳುವವರೆಗೆ ಸೌರಭ್ ಬಿಡೋದಿಲ್ಲ ಎಂದು ಅರ್ಥವಾಯಿತು ಅಕ್ಷತಾಗೆ. ತಕ್ಷಣ ಏನೋ ಯೋಚಿಸಿದಳು. ಅಷ್ಟರಲ್ಲಿ ಸೌರಭ್ ಅವಳನ್ನು ಪಕ್ಕಕ್ಕೆ ಸರಿಸಿ ಒಂದು ಹೆಜ್ಜೆ ಇಡ್ತಾ ಇದ್ದಂತೆ, ನಾನು ಹಿಂದಿರುಗಿ ನೋಡದೆ ಏನು ಹೇಳ್ತೀಯಾ ಎಂದನು ಗಂಭೀರ ಧ್ವನಿಯಲ್ಲಿ. ಅದೇ ಏನು ನಡೀತೋ ಹೇಳ್ತೇನೆ, ಆದರೆ ನೀವು ನನಗೆ ಒಂದು ಮಾತು ಕೊಡಬೇಕು ಅಂದ್ಲು. ಹಿಂದಿರುಗಿ ಶಾರ್ಪಾಗಿ ತನ್ನ ಕಣ್ಣುಗಳಲ್ಲಿ ನೋಡಿ ಏನು ಎಂದನು.
ಮರಿ, ನೀವು ಈ ವಿಷಯ ಹೇಳಿದ ಮೇಲೆ ಮತ್ತೊಮ್ಮೆ ಯಾರ ಪ್ರಾಣವನ್ನು ತೆಗೆಯೋದಿಲ್ಲ ಎಂದು ನನಗೆ ಮಾತು ಕೊಡಿ ಅಂದ್ಲು ಕೈ ಮುಂದೆ ಇಡ್ತಾ ಅಕ್ಷತಾ. ಕಣ್ಣುಗಳನ್ನು ಸಣ್ಣವು ಮಾಡಿ ನೋಡಿದನು ಸೌರಭ್. ಹುಚ್ಚಿ ನೀನು, ಎಲ್ಲರನ್ನ ಕೊಲ್ಲುತ್ತಾ ಹೋಗಲು ನಾನೇನಾದರೂ ಫೇಮಸ್ ಕ್ರಿಮಿನಲ್ ಅಂತ ಅಂದ್ಕೊಂಡಿದೀಯಾ? ಹೀರೋ ಕಣೆ ನಾನು, ಹೀರೋ ಎಂದನು ಸೌರಭ್. ಅದೆಲ್ಲ ನನಗೆ ಗೊತ್ತಿಲ್ಲ, ಮೊದಲು ನೀವು ಮಾತು ಕೊಡಿ, ಆಮೇಲೆ ಹೇಳ್ತೇನೆ ಅಂದ್ಲು ಅಕ್ಷತಾ. ಮೊದಲು ಮ್ಯಾಟರ್ ತಿಳ್ಕೊಂಡ್ರೆ ಆಮೇಲೆ ಸಂಗತಿ ಆಮೇಲೆ ನೋಡಬಹುದು ಅಂತ ಅಂದ್ಕೊಂಡು ಆ ಮಾತು ಕೊಟ್ಟಲೇ ಹೇಳು ಅಂದನು ಬಾಯಿಯ ಮಾತಿಗೆ. ಹಾಗಲ್ಲ ಸೌರಭ್ ಅವರೇ, ನನ್ನ ಕೈಯಲ್ಲಿ ಕೈಯನ್ನು ಇಟ್ಟು ಪ್ರಮಾಣ ಮಾಡಿ ಅಂದ್ಲು ಅಕ್ಷತಾ ತನ್ನ ಕೈಯನ್ನು ಮುಂದೆ ಚಾಚಿ. ಸೌರಭ್ಗೆ ಕೋಪ ಬರ್ತಾ ಇದ್ರೂ ಕೂಡ ಕಷ್ಟದಿಂದ ಕಂಟ್ರೋಲ್ ಮಾಡ್ಕೊಳ್ತಾ, ಹಾಂ ಕೊಲ್ಲೋದಿಲ್ಲ ಹೇಳಲೇ ಎಂದನು ಅಕ್ಷತಾಳ ಕೈಯನ್ನು ಕೈ ಇಡ್ತಾ. ಹಮ್ಮಯ್ಯ ಎಂದು ಅಕ್ಷತಾ ರಿಲ್ಯಾಕ್ಸ್ ಆಗಿ ಸೌರಭ್ನ ಕೈಯನ್ನು ಹಾಗೆ ಹಿಡ್ಕೊಂಡು ಮತ್ತೆ ಹಾಸಿಗೆ ಮೇಲೆ ಕೂರಿಸಿ ಉಳಿದ ಚಿಕಿತ್ಸೆಯನ್ನು ಮಾಡುತ್ತಾ, ಆ ದಿನ ನಿಮಗೆ ಆಕ್ಸಿಡೆಂಟ್ ಆಗಿದೆ ಎಂದು ತಕ್ಷಣ ಆಸ್ಪತ್ರೆಗೆ ಬನ್ನಿ ಎಂದು ನನಗೆ ಒಂದು ಫೋನ್ ಬಂದ ತಕ್ಷಣ ನಾನು ತುಂಬ ಹೆದರಿಕೊಂಡಿದ್ದೆ. ನೀವು ಆಸ್ಪತ್ರೆಯಲ್ಲಿ ಇದ್ದೀರಾ ಎಂಬ ಮಾತೇ ನನ್ನಲ್ಲಿ ಬೇರೆ ಯಾವ ಆಲೋಚನೆಯನ್ನು ಬಾರದಂತೆ ಮಾಡಿತು. ಅದಕ್ಕಾಗಿಯೇ ನಿಮಗೆ ಫೋನ್ ಕೂಡ ಮಾಡಬೇಕು ಅನ್ನೋ ವಿಷಯವು ನನಗೆ ಮರೆತು ಹಡಾಬಿಡಿಯಾಗಿ ಹೊರಗಡೆ ಬಂದೆ. ಸರಿಯಾಗಿ ನಮ್ಮ ಏರಿಯಾ ದಾಟ್ತಾ ಇದ್ದಾಗಲೇ ನನ್ನ ಪಕ್ಕದಲ್ಲಿ ಒಂದು ಕ್ಯಾಬ್ ಬರಲು ನಾನು ಕ್ಯಾಬ್ನಲ್ಲಿ ಕೂತು ಆಸ್ಪತ್ರೆಯ ಅಡ್ರೆಸ್ನ ಹೇಳಿದೆ. ಆದರೆ ಅದು ಕ್ಯಾಬ್ ಅಲ್ಲ ಎಂದು ನನಗೆ ಆಗ ತಿಳಿದಿರಲಿಲ್ಲ. ಯಾಕೆ ಅಂದರೆ ನಾನು ಅದಕ್ಕಿಂತ ಮುಂಚೆ ಎಂದು ವಿಕ್ರಾಂತ್ ಭಾವನನ್ನು ನೋಡಿರಲಿಲ್ಲ. ಇದ್ದಕ್ಕಿದ್ದಂತೆ ಕಾರ್ ಒಂದು ಕಡೆ ನಿಲ್ತಿದ್ದಂತೆ ನಾನು ಸುತ್ತಲೂ ನೋಡಿದೆ. ಆಸ್ಪತ್ರೆ ಅಂತ ಅಂದ್ಕೊಂಡು ಕಾರು ಇಳಿತಾ ಇದ್ದರೆ ತಕ್ಷಣ ನನ್ನ ಕೈನ ಹಿಡಿದು ನಿಲ್ಲಿಸಿದನು ಭಾವ. ನನಗೆ ತುಂಬಾ ಭಯ ಆಯಿತು. ಆಗ ನೋಡಿದೆ ಅವನು ಡ್ರೈವರ್ ಅಲ್ಲವೆಂದು. ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ, ತುಂಬಾ ಟ್ರೈ ಮಾಡಿದೆ, ತುಂಬಾ ಅತ್ತೆ, ಖಂಡಿತ ನನ್ನಿಂದ ಸಾಧ್ಯವಾಗಲಿಲ್ಲ. ಅವನಿಂದ ಬಿಡಿಸಿಕೊಳ್ಳಲು ಹೀಗೆ ನಾನು ಕಿರ್ಚುತ್ತಿದ್ದೇನೆಂದು ಭಾವ ಗಟ್ಟಿಯಾಗಿ ಎಳೆದು ನನ್ನ ಕೆನ್ನೆ ಮೇಲೆ ಒಂದು ಏಟು ಕೂಡ ಹೊಡೆದನು. ನಾನು ಅಳ್ತಾ ಸೈಲೆಂಟ್ ಆಗ್ತಾ ಇದ್ದಂತೆ ತಕ್ಷಣ ತನ್ನ ಫೋನ್ ಓಪನ್ ಮಾಡಿ ಅದರಲ್ಲಿ ನಿಮ್ಮ ಕಾರ್ನಲ್ಲಿ ಬಾಂಬ್ ಸೆಟ್ ಮಾಡೋದು, ತಾನು ಹೇಳಿದಂತೆ ನಾನು ಕೇಳದೇ ಇದ್ದರೆ ಯಾವ ಕ್ಷಣದಲ್ಲಿ ಬೇಕಾದರೂ ಬ್ಲ್ಯಾಸ್ಟ್ ಮಾಡ್ತೇನೆ ಎಂದು ಹೇಳಿದ. ಹಾಗೆ ಆಗಬಾರ್ದು ಅಂದರೆ ಅವನು ಹೇಳ್ದಂತೆ ಕೇಳಬೇಕೆಂದು ಹೇಳಿದನು. ಒಂದು ವೇಳೆ ಈ ವಿಷಯವನ್ನು ನಿಮಗೆ ಕೂಡ ಹೇಳ್ದ. ನಾನು ಅಳುವುದನ್ನು ನಿಲ್ಲಿಸಿ ಸುಮ್ಮನಾದ ತಕ್ಷಣ ಅವನು ತಕ್ಷಣ ನನ್ನ ಫೋನ್ ತೆಗೆದು ಅಕ್ಷತಾಳಿಗೆ ತೋರಿಸಿದ. ಇನ್ಮುಂದೆ ಅದರಲ್ಲಿ ಏನಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೌರಭ್ ಚಿತ್ರೀಕರಣದಲ್ಲಿ ಇರುವಾಗ ಅವನ ಕಾರ್ನಲ್ಲಿ ಬಾಂಬ್ ಅಳವಡಿಸಿರೋದು, ತಾನು ಹೇಳ್ದಂತೆ ಕೇಳದೇ ಇದ್ದರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸ್ಫೋಟಿಸ್ತೇನೆ ಎಂದು ತನ್ನ ಕೈಲಿದ್ದ ರಿಮೋಟ್ನ ತೋರಿಸಿದನು ವಿಕ್ರಾಂತ್. ಮೊದಲು ಅಕ್ಷತಾ ನಂಬಲಿಲ್ಲ. ಯಾಕೆ ಅಂದರೆ ಅಕ್ಷತಾ ಇನ್ನೂ ಆ ಆಘಾತ ನಿಜವೆಂದು ತಿಳಿದುಕೊಂಡಿರಲಿಲ್ಲ.
ಹಾಗಾಗಿ ಆ ಕಾರನ್ನು ಸೌರಭ್ ಬಳಸ್ತಾ ಇಲ್ಲ ಎಂದು ಭಾವಿಸಿದ್ಲು. ಇಲ್ಲ, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು, ನಿಜಕ್ಕೂ ನೀವ್ಯಾರು ಎಂದು ಅಕ್ಷತಾ ಕೇಳಿದ್ಲು. ಆಗಲೂ ಕೂಡ ವಿಕ್ರಾಂತ್ ಯಾರೆಂದು ಅಕ್ಷತಾಳಿಗೆ ತಿಳಿದಿರಲಿಲ್ಲ ಕೂಡ ಇನ್ನು. ಹೇಳ್ತಾನೆ ಅಕ್ಷತಾ, ನಾನಾರೆಂದು ನಿನಗೆ ಖಂಡಿತ ಹೇಳ್ತೇನೆ ಅಕ್ಷತಾ, ಆದರೆ ಈಗಲ್ಲ. ಅದಕ್ಕಿಂತ ಮೊದಲು ನೀನು ಮಾಡಬೇಕಾದ ಕೆಲವು ಕೆಲಸಗಳು ಇವೆ. ಅವೆಲ್ಲ ಮುಗಿದ ನಂತರ ನಾನು ಯಾರೆಂದು ಹೇಳೋದಷ್ಟೇ ಅಲ್ಲ, ನಿನ್ನನ್ನು ನೇರವಾಗಿ ನಿನ್ನವರ ಬಳಿಗೆ ಕರ್ಕೊಂಡು ಹೋಗ್ತೇನೆ. ನಿನ್ನ ಆಗಮನಕ್ಕಾಗಿ ಅಲ್ಲಿ ನಿನ್ನವರು ಕಾಯ್ತಾ ಇದ್ದಾರೆ ಅಂತ ಹೇಳಿದನು ಸೌರಭ್ ಅಕ್ಷತಾಳ ಭಾವ ವಿಕ್ರಾಂತ್. ನನ್ನವರ? ಹಾಗಾದರೆ ನಿನ್ನನ್ನು ಅಪ್ಪ ಕಳಿಸಿದಾರಾ? ಇದನ್ನೆಲ್ಲ ಅಪ್ಪನೇ ಮಾಡಲು ಹೇಳಿದ್ರಾ? ಅಕ್ಷತಾ ಇಲ್ಲಿ ಅಪ್ಪ ಅಂದರೆ ರಾಮ್ ಎಂದು ಭಾವಿಸಿರ್ತಾಳೆ. ಛೇ ಛೇ, ಆ ಹುಚ್ಚ ನಿನ್ನ ಅಪ್ಪ ಅಲ್ಲ ಅಕ್ಷತಾ. ನಿನಗೆ ಸಂಬಂಧಿಸಿದ ರಕ್ತ ಸಂಬಂಧ ಬೇರೆಯೇ ಇದೆ. ಅವರು ನಿನ್ನ ಮೇಲೆ ಪ್ರಾಣ ಇಟ್ಕೊಂಡು ಬದುಕ್ತಾ ಇದ್ದಾರೆ. ನಿನ್ನನ್ನು ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಅವರಿಗೆ ಒಪ್ಪಿಸೋದು ನನ್ನ ಜವಾಬ್ದಾರಿ ಎಂದನು ವಿಕ್ರಾಂತ್. ವಿಕ್ರಾಂತ್ ಹೇಳ್ತಾ ಇರೋದನ್ನು ಏನು ಅಕ್ಷತಾಳಿಗೆ ಅರ್ಥ ಆಗಲೇ ಇಲ್ಲ. ಹುಚ್ಚಿಯಂತೆ ಅವನನ್ನೇ ನೋಡ್ತಾ ಇದ್ಲು. ನೀವು ಯಾರೆಂದು ನನಗೆ ಗೊತ್ತಿಲ್ಲ. ನೀವು ಬಹುಶಃ ತಪ್ಪಾಗಿ ತಿಳ್ಕೊಂಡಿರಬಹುದು. ನಾನು ನೀವು ಅಂದುಕೊಂಡ ಹುಡುಗಿಯಲ್ಲ. ನನಗೆ ರಕ್ತ ಸಂಬಂಧವೆಂದು ಯಾರೂ ಕೂಡ ಇಲ್ಲ. ನಾನು ನನ್ನ ಗಂಡನ ಬಳಿ ಹೋಗಬೇಕು. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ. ಹಾಗೆಯೇ ನನ್ನ ಗಂಡನಿಗೆ ಏನೂ ಮಾಡಬೇಡಿ ಎಂದು ಅಕ್ಷತಾ ಬೇಡ್ಕೊಂಡ್ಳು. ಚುಪ್ ಅಕ್ಷತಾ ಚುಪ್, ಅವನು ನಿನ್ನ ಗಂಡ ಅಲ್ಲ. ಕೇವಲ ತನ್ನ ಅವಶ್ಯಕತೆಗಳಿಗಾಗಿ ನಿನ್ನನ್ನು ಬಳಸ್ಕೊಂಡಿದ್ದಾನೆ. ನಿನ್ನನ್ನು ತನ್ನ ಗುಲಾಮಳಂತೆ ಮಾಡಿಕೊಂಡಿದ್ದಾನೆ. ಅವನ ಕಾಲು ಕೆಳಗಡೆ ಬದುಕುವ ದುರ್ಗತಿ ನಿನಗೇನೂ ಇಲ್ಲ. ನೀವ್ಯಾರು ಆ ಮಾತನ್ನು ಹೇಳಲು? ಅವರು ನನ್ನ ಗಂಡ. ನಿಜ, ನಾನು ಅವರ ಗುಲಾಮಳೆ. ಅವರ ಪ್ರೀತಿಗೆ ಗುಲಾಮಳಾಗಿದ್ದೇನೆ. ನಾನೇನು ಅವರ ಕಾಲ ಕೆಳಗಡೆ ಬದುಕ್ತಾ ಇಲ್ಲ. ಅವರು ತಮ್ಮ ಹೃದಯದಲ್ಲಿ ಮಹಾರಾಣಿಯ ಸ್ಥಾನ ನನಗೆ ನೀಡಿದ್ದಾರೆ ಎಂದು ಅಕ್ಷತಾ ಗರ್ವದಿಂದ ಹೇಳಿದ್ಲು. ಸೌರಭ್ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ ಇದ್ರೆ ವಿಕ್ರಾಂತನಿಗೆ ವಿಪರೀತ ಕೋಪ ಬಂತು. ಅಕ್ಷತಾಳ ಕುತ್ತಿಗೆಯನ್ನು ಹಿಡಿದು ಬಿಗಿಯಾಗಿ ಒತ್ತುತ್ತಾ, ಹುಚ್ಚಿಯಂತೆ ಮಾತನಾಡಬೇಡ ಅಕ್ಷತಾ. ಕೋಪದಲ್ಲಿ ಏನು ಮಾಡ್ತೇನೋ ನನಗೆ ಗೊತ್ತಿಲ್ಲ. ನಿನ್ನ ಬಾಯಿಯಿಂದ ಅವನ ಬಗ್ಗೆ ಹೆಚ್ಚು ಮಾತನಾಡಿದರೆ ಅವನಿಗೆ ಸಾವು ಅಷ್ಟೇ ಹತ್ತಿರವಾಗುತ್ತದೆ. ಮರ್ಯಾದೆಯಿಂದ ನಾನು ಹೇಳ್ದಂತೆ ಕೇಳು. ಇಲ್ಲಾಂದರೆ ನಾನು ಹೇಳಿದ ಯಾವುದನ್ನಾದರೂ ಕೇಳದೇ ಇದ್ದರೆ ಅಥವಾ ಅವನಿಗೆ ವಿಷಯ ತಿಳಿಸಿದರೆ ಮರುಕ್ಷಣವೇ ಅವನ ಸಾವಿನ ಸುದ್ದಿ ಕೇಳಬೇಕಾಗುತ್ತೆ. ಏಯ್, ನಾನು ಹೇಳಿದ್ದು ಅರ್ಥ ಆಗಲಿಲ್ವೇ? ಇಲ್ಲಿ ನೋಡು ಇದನ್ನು ಎಂದು ತನ್ನ ಬಳಿ ಇದ್ದ ರಿಮೋಟ್ ತೋರಿಸಿದನು. ಒಂದೇ ಬಟನ್ ಒತ್ತಿದರೆ ಅವನು ಕಾರ್ನ ಸಮೇತ ದೇಹವು ಗಾಳಿಯಲ್ಲಿ ಎದ್ದು ತುಂಡು ತುಂಡುಗಳಾಗ್ಬಿಡ್ತದೆ ಅಂದನು. ಅಕ್ಷತಾಳಿಗೆ ಇನ್ನೂ ನಂಬಿಕೆ ಬರಲಿಲ್ಲ. ತಕ್ಷಣ ತನ್ನ ಫೋನ್ನಲ್ಲಿ ಸೌರಭ್ ಅವಳಿಗಾಗಿ ವೇಗವಾಗಿ ಕಾರ್ ಡ್ರೈವ್ ಮಾಡ್ತಾ ಬರ್ತಾ ಇರುವ ಲೈವ್ ವಿಡಿಯೋವನ್ನು ತೋರಿಸಿದ. ಹಾಗೆಯೇ ಅವನ ಕಾರ್ನಲ್ಲಿ ಹಿಂದೆ ಒಂದು ಲಾರಿ ಕೂಡ ಬರ್ತಾಯಿತ್ತು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸೌರಭ್ ಕಾರಿಗೆ ಡಿಕ್ಕಿ ಹೊಡೆಯಲು ಸಿದ್ಧವಾದಂತೆ ಬರ್ತಾಯಿತ್ತು.
ಅದನ್ನು ನೋಡಿದ ಅಕ್ಷತಾ ಆಲೋಚನೆಯಲ್ಲಿ ಮುಳುಗಿದ್ಲು. ಆ ವಿಡಿಯೋ ನಿಜಕ್ಕೂ ಇಂದಿನ ದಿನಾನೇ ಎಂಬಂತೆ ಅವಳ ಅನುಮಾನ ಅರ್ಥವಾದ ವಿಕ್ರಾಂತ್ ತಕ್ಷಣ ಬೇರೆ ಫೋನಿಂದ ಆ ಲಾರಿ ಡ್ರೈವರ್ಗೆ ಕರೆ ಮಾಡಿದನು. ಸ್ಪೀಕರ್ ಆನ್ ಕೂಡ ಮಾಡಿ, ಏಯ್, ಅವನನ್ನು ಫಾಲೋ ಮಾಡ್ತಾ ಇದೀಯಾ? ಹೌದಣ್ಣ, ಈಗಲೂ ಅವನ ಹಿಂದೆಯೇ ಇದ್ದೀನಿ. ನೀನು ಒಮ್ಮೆ ಹ್ಞೂ ಅಂದರೆ 2 ನಿಮಿಷದಲ್ಲಿ ಅವನ ಬಾಡಿ ಲಾರಿ ಟೈರ್ಗಳ ಕೆಳಗಡೆ ನಜ್ಜುಗುಜ್ಜಾಗಿ ಹೋಗ್ಬಿಡುತ್ತೆ ಎಂದು ಆ ಡ್ರೈವರ್ ಹೇಳಿದ. ಅದನ್ನು ಕೇಳಿ ಒಮ್ಮೆ ಅಕ್ಷತಾಳನ್ನು ನೋಡಿ ನಗುತ್ತಾ ಹುಬ್ಬು ಹೇರಿಸಿದನು ವಿಕ್ರಾಂತ್. ಅಕ್ಷತಾ ಅವನನ್ನು ಲೆಕ್ಕಿಸಲಿಲ್ಲ. ಅಕ್ಷತಾ ಹಾಗೆ ಮಾಡ್ತಾ ಇದ್ದಂತೆ ಕೋಪದಿಂದ, ಏಯ್, ಅವನ ಕಾರ್ಗೆ ಗುದ್ದಿ ಬಿಡೋ ಎಂದನು ವಿಕ್ರಾಂತ್. ಅಕ್ಷತಾ ನೋಡ್ತಾ ಇದ್ದಂತೆಯೇ ಆ ಲಾರಿ ಸೌರಭ್ ಕಾರಿಗೆ 5 ಅಡಿ ದೂರದಲ್ಲಿ ಬರ್ತಾ ಇದ್ದಂತೆ ಅಕ್ಷತಾ ಬಾಯಿಂದ ಬೇಡ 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 ದಯವಿಟ್ಟು ಎಂದು ಕೂಗುತ್ತಾ, ನೀವು ಹೇಳಿದಂತೆಯೇ ನಾನು ಮಾಡ್ತೇನೆ ಎಂದು ಅಳ್ತಾ ಹೇಳಿದ್ಲು Akshata. That's good my baby. ನಿನಗೆ ಗೊತ್ತಾ, ನನಗೆ ಅವನನ್ನು ಕೊಲ್ಲಲು ಸ್ವಲ್ಪವೂ ಇಷ್ಟ ಇಲ್ಲ. ನನ್ನ ಉದ್ದೇಶ ಒಂದೇ, ನೀನು ಅವನನ್ನು ಬಿಟ್ಟು ನನ್ನೊಂದಿಗೆ ಬರೋದು. ನಿನ್ನಷ್ಟಕ್ಕೆ ನೀನು ಅವನನ್ನು ನೀನು ಅಸಹ್ಯ ಪಡುವಂತೆ ಮಾಡಿ, ಅವನು ಮತ್ತೆ ನಿನ್ನನ್ನು ಹುಡುಕಿಕೊಂಡು ಬರದಂತೆ ಮಾಡಿ ನನ್ನೊಂದಿಗೆ ಹೊರಟು ಬರೋದು ಎಂದು ವಿಕ್ರಾಂತ್ ಹೇಳಿದನು. ಆದರೆ ಅದು ಈಗಲ್ಲ, ಈಗ ನೀನು ಹೋಗು, ನಾನು ಹೇಳಿದಾಗ ನೀನು ಹೇಳ್ದಂತೆ ಮಾಡಿದರೆ ಸಾಕು. ಈ ನಡುವೆ ಅವನಿಗೆ ವಿಷಯ ತಿಳಿದ್ರೆ ಬೇಡ ಬೇಡ, ನಾನು ಏನೂ ಹೇಳೋದಿಲ್ಲ ಅಂದ್ಲು ಅಕ್ಷತಾ. ಹಾಂ, ವೆರಿ ಗುಡ್ ಬೇಬಿ ಎಂದು ಹೇಳ್ತಾ ಇದ್ದ ಅಕ್ಷತಾಳ ಕಣ್ಣೀರನ್ನು ಹೊರಿಸಿ ಕಣ್ಣೀರಿನಿಂದ ಕೆನ್ನೆಗೆ ಅಂಟ್ಕೊಂಡಿದ್ದ ಕೂದಲನ್ನು ತೆಗೆದು ಕಿವಿಯ ಹಿಂದೆ ಹಾಕಿ ಕೆನ್ನೆಯನ್ನು ತಟ್ಟಿ, ನೀನು ಅಳಬೇಡ ಬೇಬಿ, ನೀನು ಅತ್ರೆ ನನಗೆ ಸಹಿಸಲು ಆಗೋದಿಲ್ಲ ಎಂದು ಅವಳ ಬಳಿ ಒಂದು ಮುತ್ತು ಕೊಡಲು ಹೋದನು. ಆದರೆ ಅಕ್ಷತಾ ಅವನನ್ನು ದೂರ ತಳ್ಳಿ ಹಿಂದಕ್ಕೆ ಸರಿದ್ಲು ಅಸಹ್ಯದಿಂದ ನೋಡ್ತಾ. ವಿಕ್ರಾಂತ್ ಅದನ್ನು ನೋಡಿ ನಗುತ್ತಾ, ಓ my baby, ಸರಿ ಬಿಡು, ನೀನು ನಿನ್ನ ಇಷ್ಟ ಇಲ್ಲದೆ ನಿನ್ನನ್ನು ಮುಟ್ಟೋದಿಲ್ಲ ಎಂದು ಕಾರ್ನ ಸ್ಟಾರ್ಟ್ ಮಾಡಿದನು ವಿಕ್ರಾಂತ್. 10 ನಿಮಿಷಗಳ ನಂತರ ಆ ಕಾರ್ ಕಾಳಿಘಾಟ್ ರಸ್ತೆಯಲ್ಲಿ ನಿಲ್ಲೋದು, ಆ ನಂತರ ಕೃಷ್ಣನವರು ಇಟ್ಟಿದ್ದ ರೌಡಿಗಳು ಅಕ್ಷತಾಳನ್ನು ಕಿಡ್ನ್ಯಾಪ್ ಮಾಡುವುದು ನಿಮಗೆ ನಮಗೆ ಹೀಗಾಗಿ ಗೊತ್ತು. ಆ ನಂತರ ಅಕ್ಷತಾಳೊಂದಿಗೆ ಆ ಕಾರಿನ ಹಿಂದೆ ವಿಕ್ರಾಂತ್ ಕೂಡ ಹೋದ. ಅಲ್ಲಿ ನಡೀತಾ ಇರೋದು ಎಲ್ಲವನ್ನ ಕೂಡ ಒಂದು ಕಡೆಯಿಂದ ನೋಡ್ತಲೇ ಇದ್ದ ವಿಕ್ರಾಂತ್. ಸೌರಭ್ ಮತ್ತು ಅಕ್ಷತಾಳ ಮಗು ಸಾಯೋದೇ ಅವನಿಗೆ ಬೇಕಾಗಿದ್ದರಿಂದ ದೂರದಲ್ಲೇ ಸುಮ್ಮನೆ ನೋಡ್ತಾ ಇದ್ದ. ಆ ನಂತರ ಸೌರಭ್ ಬರೋದು, ಕೃಷ್ಣನವರು ಏರ್ಪಾಟು ಮಾಡಿದ್ದ ರೌಡಿಗಳು ಬಡಿದು ಅತ್ಯಂತ ಕ್ರೂರವಾಗಿ ಅವರನ್ನು ಕೊಲ್ಲೋದು ನೋಡಿ ವಿಕ್ರಾಂತ್ನಿಗೂ ಕೂಡ ಮೈ ಜುಮ್ ಎಂದಿತು ಸೌರಭ್ನ ವರ್ತನೆಯನ್ನು ನೋಡಿ. ಸರಿಯಾಗಿ ಆಗಲೇ ಅವನ ಮೆದುಳಿನಲ್ಲಿ ಒಂದು ಕೆಟ್ಟ ಆಲೋಚನೆ ಬಂದು ಅದೆಲ್ಲವನ್ನ ಶೂಟ್ ಮಾಡಲು ಶುರು ಮಾಡಿದನು.
ಕೃಷ್ಣ ಮತ್ತು ಭಾರತೀಯರನ್ನ ಕುರ್ಚಿಗೆ ಕಟ್ತಾ ಇದ್ದ ಸಮಯದಲ್ಲಿ ಅಕ್ಷತಾಳನ್ನ ಒಂದು ಪಕ್ಕಕ್ಕೆ ಎಳೆದುಕೊಂಡು ಹೋಗಿ ತನ್ನ ಕೈಯಲ್ಲಿದ್ದ ರಿವಾಲ್ವರನ್ನು ಕೊಟ್ಟು ಸೌರಭ್ನನ್ನು ಶೂಟ್ ಮಾಡುವಂತೆ ಹೇಳಿದನು. ಅಕ್ಷತಾಳ ಕೈಯಲ್ಲಿ ರಿವಾಲ್ವರನ್ನು ಇಡ್ತಾ ಇದ್ದಂತೆ ಭಯದಿಂದ ಕೈಗಳು ನಡುಗುತ್ತಾ ರಿವಾಲ್ವರನ್ನು ಕೆಳಗಡೆ ಬಿಟ್ಬಿಟ್ಲು ಅಕ್ಷತಾ. ವಿಕ್ರಾಂತ್ ಕೆಳಗಡೆ ಬಿದ್ದ ರಿವಾಲ್ವರನ್ನು ತೆಗೆದು ಮತ್ತೆ ಅಕ್ಷತಾಳ ಕೈಯಲ್ಲಿ ಕೊಡ್ತಾ, ನಮಗೆ ಸಮಯ ಇಲ್ಲ ಅಕ್ಷತಾ, ಮತ್ತೆ ಇದಕ್ಕಿಂತ ಉತ್ತಮ ಸಮಯ ಸಿಗೋದೇ ಇಲ್ಲ. ಈಗ ಸೌರಭ್ಗೆ ಗಾಯ ಆದರೆ ಜಗಳದಲ್ಲಿ ಆಯಿತು ಅಂತ ಅಂದ್ಕೊಳ್ತಾರೆ. ನಿನ್ನ ಮೇಲೆ ಬೇರೆಯವರಿಗೆ ಅನುಮಾನ ಬರೋದೇ ಇಲ್ಲ. ಕೇವಲ ಇಲ್ಲಿ ನೀನು, ನಾನು ಮತ್ತು ಅವನು ಬಿಟ್ಟು ಬೇರೆ ಯಾರೂ ಇಲ್ಲ ಕೂಡ. ನೀನು ಕೇವಲ ಅವನು ನೋಡ್ತಾ ಇರುವಾಗ ಅವನನ್ನು ಶೂಟ್ ಮಾಡಿದರೆ ಸಾಕು, ಅವನ ಜೀವನದಲ್ಲಿ ನಿನ್ನ ಕಡೆಗೆ ತಿರುಗಿಯೂ ಕೂಡ ನೋಡೋದಿಲ್ಲ ಎಂದು ಹೇಳಿದನು. ನಾನು ಸತ್ರೂ ಆ ಕೆಲಸ ಮಾಡೋದಿಲ್ಲ, ನಾನು ಅವನನ್ನು ಕೊಲ್ಲೋದೇನು ಎಂದು ಕೋಪದಿಂದ ಹೇಳಿದ್ಲು ಅಕ್ಷತಾ ಅವನನ್ನು. ನಾನು ನಿನ್ನನ್ನು ಕೊಲ್ಲಲು ಹೇಳಿಲ್ಲ ಅಕ್ಷತಾ, ಜಸ್ಟ್ ಶೂಟ್ ಮಾಡಲು ಹೇಳಿದೆ ಅಷ್ಟೇ. ಅಕ್ಷತಾಳಿಗೆ ಅರ್ಥ ಆಗಲೇ ಇಲ್ಲ. ಆಶ್ಚರ್ಯವಾಗಿ ಅವನನ್ನೇ ನೋಡ್ತಾ ಇದ್ಲು. ಈ ಕತೆ ಇಲ್ಲಿಗೆ ಮುಂದುವರಿಯುವುದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.